Karnataka Pradesh Yuva Congress ಸಮಿತಿ ಧಾರವಾಡ ಗ್ರಾಮೀಣ 71 ವಿಧಾನಸಭಾ ಕ್ಷೇತ್ರದ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷ ರಾಹುಲ್ ಗಾಂಧಿಯವರ ಜನ್ಮದಿನದ ಪ್ರಯುಕ್ತ ಯೂತ್ ಕಾಂಗ್ರೆಸ್ ಧಾರವಾಡ ಗ್ರಾಮೀಣ ಅಧ್ಯಕ್ಷ ಮೊಹಮ್ಮದ್ ಶಾ ಸೈಯದ್ ಅವರ ನೇತೃತ್ವದಲ್ಲಿ ಧಾರವಾಡದ ಗುಲ್ಗಂಜಿಕೊಪ್ಪ 13 ನಂಬರ್ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಕಲಿಕಾ ಸಾಮಗ್ರಿಗಳು ಮತ್ತು ಸಸಿ ನೀಡುವುದರ ಮೂಲಕ ವಿಶೇಷ ರೀತಿಯಲ್ಲಿ ಜನ್ಮದಿನವನ್ನು ಆಚರಿಸಿದ್ದಾರೆ.
ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪರವಾಗಿ ಬಡ ವಿದ್ಯಾರ್ಥಿಗಳಿಗೆ ಒಂದು ನೋಟ್ಬುಕ್ ವಿತರಣೆ ಹಾಗೂ ಮತ್ತು ಪರಿಸರದ ಒಂದು ಒಳ್ಳೆಕೆ ನಾವು ನಾಲ್ಕೈದು ಗಿಡಗಳು ಇಲ್ಲಿ ನೆಟ್ಟಿ ನಮ್ಮ ಸ್ಕೂಲ್ ಕೊಪ್ಪತ್ಕೆರೆಯಲ್ಲಿ ಅವರಿಗೆ ಸಿಹಿ ಹಂಚುವ ಮೂಲಕ ಅವರ ಹುಟ್ಟುಹಬ್ಬವನ್ನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಿಸ್ತಿದ್ವಿ. ಧಾರವಾಡ ಗ್ರಾಮೀಣ 71 ವಿಧಾನಸಭಾ ಕ್ಷೇತ್ರ.
ಮತ್ತೆ
ಇದೇ ಸರ್, ಒಂದು ಮೆಡಿಕಲ್ ತಪಾಸಣೆ ಹಮ್ಮಿಕೊಂಡಿದ್ವಿ. ಹಾಗೆ ಮತ್ತು ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದೊಳಗೆ ಬಡ ರೋಗಿಗಳಿಗೆ ಉಚಿತವಾಗಿ ಶಾಲ್ಗಳು ಮತ್ತು ಪಿಲ್ಲೋ ಕವರ್ಗಳು, ಸ್ವೀಟು, ಅಲ್ಲಿಯೂ ಸಹ ಸೇಮ್ ಇದೇ ಥರ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಎಲ್ಲ ಜರುಗಿಸಿದ್ವಿ.
ಇವತ್ತೆಲ್ಲ ಕಡೆ ಮಾಡೋದು.
ಎಲ್ಲ ಕಡೆ ನಮ್ಮ ಧಾರವಾಡ ಜಿಲ್ಲಾ ಪೂರ್ತಿ ಮಾಡತ್ತೀವಿ ಸರ್. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಇಕ್ಬಾಲ್ ಟಮಟ್ಕರ್ ಅವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ವಿ ಸರ್. ನವಲಗುಂದ, ಕುಂದಗೋಳ, ಕಲಘಟಗಿ, ನಮ್ಮ ಇಡೀ ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ ಎಲ್ಲ ಮಾಡಿದ್ವಿ ಸರ್.
ಪರಿಚಯ ಮಾಡ್ಕೊಂಬಿಡಿ.
ನನ್ನ ಹೆಸರು ಮೊಹಮ್ಮದ್ ಶಾ, ಅಸೆಂಬ್ಲಿ ಅಧ್ಯಕ್ಷ, ಧಾರವಾಡ ಗ್ರಾಮೀಣ.
ಇದೇ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಇಕ್ಬಾಲ್ ಟಮಾಟ್ಗಾರ್, ಮೊಹಮ್ಮದ್ ರಫೀಕ್ ನದಾಫ್, ಸದ್ದಾಂ ಹುಸೇನ್ ತಹಸೀಲ್ದಾರ್ ಮತ್ತು ಯುವ ಕಾರ್ಯಕರ್ತರು ಮಕ್ಕಳಿಗೆ ಬುಕ್ ನೀಡಿ ವಿಶೇಷ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. Kranti Samachar, Dharwad.